ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ರಾಜ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆಯೋದ್ರ ಜೊತೆಗೆ ನಿಮ್ಗೆ ಲೊಕೇಶನ್ ಕೂಡ ಕನ್ಫ್ಯೂಷನ್ ಆಗೋ ಸಾಧ್ಯತೆ ಇರುತ್ತೆ. ದಯವಿಟ್ಟು ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಲಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ, ರಜತ ಕಾಂಪ್ಲೆಕ್ಸ್, ನಮ್ದು ರಜತ ಕಾಂಪ್ಲೆಕ್ಸ್ ಅಂದ್ರೆ P we are opposite Rajata complex. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೋಬೇಕಂತ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಸೂಪರ್ ಆಗಿ ಸೆಲೆಕ್ಷನ್ಸ್ ಕೊಟ್ಟು ಕಳ್ಸ್ಕೊಡ್ತೀವಿ ಅಂತ. ಬನ್ನಿ, ನಮ್ಮಲ್ಲಿ ನಿಮ್ಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲಾ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ blouse stitching, aari works, gown stitching ಇದು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮಗೆ ತೋರ್ತೀನಿ ಟೂ ಫಿಫ್ಟಿಂದ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಅಂತ ತೋರ್ತೀನಿ, ನೋಡೋಣ ಬನ್ನಿ. ನಾನು ನಿಮಗೆ ತೋರ್ತೀನಿ ಒಂದು ಲೆನಿನ್ ಪ್ರಿಂಟ್ ಸಾರಿ.
ಹೌದು sir.
ಆಕ್ಚುಲಿ ಇದು ಎಲ್ಲರೂ ತುಂಬಾ ಇಷ್ಟಪಟ್ಟು ಉಡ್ತಾ ಇದಾರೆ ಸಾರಿ. ಒಂದೊಂದು ಕಸ್ಟಮರ್ ಬಂದ್ರೆ ಸ್ಟಾಫ್ ಇದು ಟೀಚರ್ಸ್ಗಳು, ಬ್ಯಾಂಕ್ ಸ್ಟಾಫ್ಗಳು ಈ ತರದೆಲ್ಲ ಬಂದ್ರೆ ನಮ್ಮ ಹತ್ರ ಒಬ್ಬೊಬ್ರು ಹತ್ತು ಹದಿನೈದು ಪೀಸ್ ತಗೊಂಡ್ ಹೋಗ್ತಾರೆ. ಬಹಳ ಚೆನ್ನಾಗಿದೆ ಕ್ವಾಲಿಟಿ, ಎಕ್ಸ್ಕ್ಲೂಸಿವ್ ಕ್ವಾಲಿಟಿ ಅಂತ ಹೇಳ್ತೀನಿ ನಾನು ನಿಮ್ಗೆ. ಇದು ಇದ್ರ ಬೆಲೆ ಬಂದು ನಿಮ್ಗೆ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ನೋಡಿ.
Yes.
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಕಂಪ್ಲೀಟ್ ಲೇಟೆಸ್ಟ್ ನೋಡಿ, designer varieties.
So friends, ನೋಡ್ತಾ ಇದ್ರಲ್ಲ, Two fifty range ಅಲ್ಲಿ ಇರುವಂತ the most beautiful and ನಮ್ಮ ಸ್ಟೋರ್ ನ ಸಕ್ಕ ಡಿಮಾಂಡ್ ಇರುವಂತ ಸಾರಿ ಇದಾಗಿರುತ್ತೆ.
ಹೌದು ಹೌದು
ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ನಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಈ ನಡುವೆ ಸೀರೆಗಳೆಲ್ಲ ಸಿಗ್ತಾ ಇದೆ. ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡೋಕೋಬೇಡಿ, ಸೊ that ನಿಮಗೂ ಗೊತ್ತಾಗುತ್ತೆ. ಅಂಡ್ ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರಲ್ಲ, ಬರೀ ಇನ್ನೂರ ಐವತ್ತು ರೂಪಾಯಿಗೆ ಈ ಸಾರಿ ನಿಮ್ದಾಗಿಸ್ಕೊಳ್ಬಹುದು.
ನಾನ್ ನಿಮಗೆ ತೋರ್ಸೋದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜಲ್ಲಿ ಒಂದು ಸಖತ್ತಾಗಿರೋ ವೆರೈಟಿ ಮೇಡಮ್, three seventy rupees.
ಮುನ್ನೂರ ಎಪ್ಪತ್ತು, wow
ಇದಕ್ಕೂ ಕೂಡ ಆಫರ್ ಮೇಡಮ್. ಇದನ್ನು ಕೂಡ ಹತ್ತು ಪೀಸ್ ಖರೀದಿ ಮಾಡಿದ್ರೆ ಒಂದ್ ಸಾರಿ ಫ್ರೀ.
ಸರ್, ಧಮಾಕ ಆಫರ್ ಸರ್.
ಧಮಾಕ ಆಫರ್ ತಗೊಳ್ಳಿ, ಬನ್ನಿ ಖರೀದಿ ಮಾಡಿ. ಈ ಸಲ ಸಖತ್ ಆಫರ್ಸ್ ಕೊಡ್ತಾ ಇದೀನಿ.
ಹಾ
ಮುನ್ನೂರ ಎಪ್ಪತ್ತು ರೂಪಾಯಿ ಪ್ರೈಸ್ ಕೊಡ್ತಾರ, ಪ್ರೈಸೇ ಕಡಿಮೆ.
ಹಾ
ಹತ್ತು ಪೀಸ್ ಮೇಲೆ ತಗೊಳ್ಳಿ, ಒಂದ್ ಸಾರಿ ಗಿಫ್ಟ್ ಇದಕ್ಕೂ ಕೂಡ.
ಎಸ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹೊಸ ಹೊಸ ಆಫರ್ಸ್ ಗಳ ಜೊತೆಗೆ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ super duper offers ಗಳನ್ನ ಬಿಟ್ಟಿದ್ದಾರೆ.
Super duper
ಸೊ ತ್ರೀ ಸೆವೆಂಟಿ ರುಪೀಸ್ ಅಂದ್ರೆ ನಿಮಗೆ ಲೈಕ್ ಒಂದು ಟೆನ್ ಪೀಸ್ ತಗೊಂಡ್ರೆ ಅಂದ್ರೆ ತ್ರೀ ತೌಸಂಡ್ ಸೆವೆನ್ ಎಷ್ಟು sir?
three seventy rupees ಒಂದ್ ಸಾರಿ gift ಕೊಡ್ತೀನಿ.
Three thousand seven hundred range ಆಗುತ್ತೆ ಅಲ್ಲ ten piece ತಗೊಂಡ್ರೆ?
Yes madam, three thousand seven hundred rupees ಆಗುತ್ತೆ, ಒಂದ್ ಸಾರಿ ಗಿಫ್ಟ್ ಕೊಡ್ತೀನಿ.
ಹಾ, ಒಂದ್ ಸ್ಯಾರಿ ಗಿಫ್ಟ್ ಸಿಕ್ಬಿಡುತ್ತೆ.
ಎಸ್, ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಲೆಕ್ಕಾಚಾರದಲ್ಲಿ ಆಯ್ತದು
ಸೂಪರ್. ಸೊ ಯಾರಿಗಾರು ಬೇಕು ಅಂದ್ರೆ ಎಸ್ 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 ಯಾರಿಗಾರು ಬೇಕು ಅಂದ್ರೆ ಬೇಗ ಬೇಗ ಬಂದು ಶಾಪಿಂಗ್ ಮಾಡ್ಕೊಳ್ಳಿ. ಈ ಆಫರ್ ಎಷ್ಟು ದಿನ ವ್ಯಾಲಿಡ್ ಇರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಸಿಗ್ತಾ ಇರುವಂತ ಈ ಆಫರ್ ನ ಬೇಗ ಬಂದು ಗ್ರಾಬ್ ಮಾಡಿ.
ಮೇಡಮ್. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ನಾನ್ನೂರ ಐವತ್ತು ರೂಪಾಯಿ ರೇಂಜ್ ಒಂದು beautiful linen print sari.
Linen print sari
Linen ಸಾರಿನೇ ಇದು, ಲೆನಿನ್ ಪ್ಯೂರ್ ಲೆನಿನ್ ಬರುತ್ತೆ. ನಾನ್ನೂರ ಐವತ್ತು ರೂಪಾಯಿ ಬೆಲೆ ಮೇಡಮ್ ಇದು, ನಾನ್ನೂರ ಐವತ್ತು ರೂಪಾಯಿ ಬರುತ್ತೆ.
ನಾನೂರ ಐವತ್ತು.
ಇಲ್ಲಿಂದ ನಿಮಗೆ ನಾನ್ನೂರ ಐವತ್ತು ರೂಪಾಯಿ ಮೇಲ್ಪಟ್ಟು ಮಿಸ್ ಮ್ಯಾಚ್ ಮಾಡಿ ನೀವು ಹತ್ತು ಪೀಸ್ ಮೇಲೆ ತಗೊಂಡ್ರೆ, ಅಂದ್ರೆ ಇದೇ ಬೆಲೆ ತಗೋಬೇಕು ಅಂತೇನಿಲ್ಲ, ಯಾವುದೇ ಬೆಲೆನಲ್ಲಿ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರು ಕೂಡ ನಿಮಗೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಕೊಡ್ತೀನಿ.
ಹಾ ಹಾ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಗೆ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಎಸ್,
ಅದು ಈ ಸಲ ನಾನು ನಿಮಗೆ ಟೂ ಫಿಫ್ಟಿ ರುಪೀಸ್ ಇಂದ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸ್ಟಾರ್ಟ್ ಮಾಡಿದೀನಿ.
ವಾವ್,
ಇನ್ನೂರೈವತ್ತು ರೂಪಾಯಿ ಸೀರೆ ತಗೊಂಡ್ರು ಕೂಡ ಆಫರ್ಸ್ ಕೊಡ್ತಾ ಇದ್ದೀನಿ.
ಆಫರ್ಸ್ ಕೊಡ್ತಾ ಇದ್ರ.
ಹೌದು ನೋಡಿ ಮೇಡಮ್, ಸಖತ್ತಾಗಿದೆ ವೆರೈಟೀಸು ನೋಡಿ.
ವಾವ್, ಸೊ ಬ್ಯೂಟಿಫುಲ್ ಆಫರ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂತ ಆಫರ್ಸ್ ನಡೀತಾ ಇದೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ಸೊ ಇನ್ಯಾಕೆ ತಡ ಮಾಡ್ತೀರಾ, ಬೇಗ ಬೇಗ ಬಂದು ಶಾಪಿಂಗ್ ಮಾಡಿ.
ಈಗ ನಾನು ನಿಮಗೆ ಕೊಡೋದು ಒಂದು copper brocade saree, very nice saree, different saree, different variety.
Okay,
ಇದರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ ಆಗಿರುತ್ತೆ, Five hundred rupees ನೋಡಿ.
five hundred.
ವೆರೈಟಿ ಆ ಸಖತ್ತಾಗಿ ಸೇಲ್ ಕೂಡ ಅಷ್ಟೇ ಚೆನ್ನಾಗಿದೆ.
ಇದಂತೂ ಆಲ್ ಟೈಮ್ ಫೇವ್ರೇಟ್ ಅಲ್ಲ ಸರ್?
ಇದು ತುಂಬಾ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಇದೆ. ಐನೂರು ರೂಪಾಯಿ ಇದೆ. ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ ನಿಮಗೆ. ನಾನ್ನೂರ ಐವತ್ತು ರೂಪಾಯಿನಲ್ಲಿ ಈ ಸಾರಿ ಸಿಕ್ಬಿಡುತ್ತೆ ನಿಮಗೆ.
ಹ್ಮ್
ಮಸ್ತ್ ಐಟಮು, ಬ್ಯೂಟಿಫುಲ್ ಸಾರಿ ಮೇಡಮ್. ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಎಸ್.
ಕ್ವಾಲಿಟಿ ಅಷ್ಟಂತೂ ಟಾಪ್ ನಾಚ್ ಆಗಿದೆ ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಇದು. ಯಾರಿಗಾದ್ರು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ one of the best saree in Subbalakshmi silk.
madam. Next ನಾನು ನಿಮಗೊಂದು ಬ್ಯೂಟಿಫುಲ್ ಆದ ಮಿನಿ ಕಂಚಿ ಸಾರಿ ಕೊಡ್ತಾ ಇದೀನಿ. ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಓವರ್ ಆಲ್ ಬಾಡಿ ಪ್ಲೈನ್ ಬರುತ್ತೆ. ಇದು ಪಲ್ಲು ಬಂದು ಫ್ಯಾನ್ಸಿ ಪಲ್ಲು. ಬೆಲೆ ಬಂದು ನಿಮಗಿದು ಆರ್ನೂರ ಐವತ್ತು ರೂಪಾಯಿ ಆಗಿರುತ್ತೆ madam.
Wow,
Six fifty rupees. Colours ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ, ಲೇಟೆಸ್ಟ್ ಕಲರ್ಸ್ ನೋಡಿ. ಪ್ರತಿಯೊಂದು colours ಸಿಕ್ಬಿಡುತ್ತೆ ನಿಮ್ಗೆ ಇದರಲ್ಲಿ.
so friends ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆ ಇದು. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ರೆ ಅಂಡ್ ಇದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ ಆರ್ನೂರ ಐವತ್ತು ರೂಪಾಯಿ ಬಾರ್ಡರ್ ಸೀರೆ ಆಗಿರುತ್ತೆ. ಸೊ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಂದ್ಬಿಟ್ಟು the best collections ಇದಾಗಿರುತ್ತೆ.
ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಏಳ್ನೂರ ಐವತ್ತು ರೂಪಾಯಿನಲ್ಲಿ ಒಂದು ಸಖತ್ತಾಗಿರೋ ಟಾಪ್ ಡೈಡ್ ಐಟಮ್.
ಹಾ ಹಾ
ಬರೀ ಏಳ್ನೂರ ಐವತ್ತು ರೂಪಾಯಿ ಮೇಡಮ್. ತುಂಬಾನೇ ಚೆನ್ನಾಗಿದೆ ವೆರೈಟಿ, ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ ನೋಡಿ. ಏಳ್ನೂರ ಐವತ್ತು ರೂಪಾಯಿನಲ್ಲಿ ಎಕ್ಸಲೆಂಟ್ ಐಟಮ್ ಮೇಡಮ್ ಇದು. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬರುತ್ತೆ. ಟಾಪ್ ಡೈಡ್ ಐಟಮು, ಬ್ಲೌಸು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾ ಹಾ ಓಕೆ,
ಬೆಲೆನೂ ಕೂಡ ತುಂಬಾ reasonable, seven fifty rupees madam.
yes. So friends ನೋಡ್ತಾ ಇದ್ರಲ್ಲ, ಸೆವೆನ್ ಫಿಫ್ಟಿ ರುಪೀಸ್ ರೇಂಜ್ ಅಲ್ಲಿ ಎಷ್ಟು ಸಖತ್ತಾಗಿರುವಂತ ಸೀರೆ ಅಂತ.
ಏಳ್ನೂರ ಐವತ್ತು ರೂಪಾಯಿ.
ಯಾರಿಗಾದ್ರೂ ಈ ಸೀರೆ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಾನ್ ನಿಮ್ಗೆ ಹೇಳ್ತಾ ಇರುವಂತಹ ಬೆಸ್ಟ್ ವಿಷಯ ಏನಪ್ಪಾ ಅಂದ್ರೆ, ಇವಾಗ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಆಫರ್ಸ್ ನಡೀತಾ ಇದೆ.
ಎಸ್
ಸೊ ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಇದೊಂದು ಎಕ್ಸ್ಕ್ಲೂಸಿವ್ ನ್ಯೂ ಕಲೆಕ್ಷನ್ಸ್ ಕೊಡ್ತಾ ಇದೀನಿ, ಹೊಸ collection.
Wow,
ಇದು ಬಂದು ವಿತೌಟ್ ಬಾರ್ಡರ್ ಬಂದು ಬಾಡಿ ಕಂಪ್ಲೀಟ್ ಬ್ರೊಕೇಟ್ ಬರುತ್ತೆ.
oh
ಬ್ಯೂಟಿಫುಲ್ ಸಾರಿ ಮೇಡಮ್, ಸಖತ್ತಾಗಿದೆ ಸಾರಿ ಇದು.
yes, also pastel colours ಅಲ್ಲಿ ಟ್ರೈ ಮಾಡಿರೋದು ಒಂಥರ ಬೆಸ್ಟ್ ಆಗಿದೆ.
ಎಸ್ ಮೇಡಮ್, ಬಹಳ ಬಹಳ ಚೆನ್ನಾಗಿದೆ ವೆರೈಟಿ, ತುಂಬಾನೇ ಲೇಟೆಸ್ಟ್ ಆಗಿದೆ.
ಹ್ಮ್ ಹಾಂ
ವೆರೈಟಿ ಕೂಡ ಬಹಳ ಕ್ಲಾಸ್ ಆಗಿ ಬರುತ್ತೆ ಮೇಡಮ್. ಟೋಟಲ್ ಓವರ್ ಆಲ್ ಸಾರಿ ಹೆಂಗಿದೆ ಅಂತಂದ್ರೆ ಡಿಫ್ರೆಂಟ್ ಆಗಿದೆ ಸಾರಿ ಇದು.
ಓಕೆ,
ಇದ್ರ ಬೆಲೆ ಬಂದು ತುಂಬಾ ರೀಸನಬಲ್, ಬರೀ ಎಂಟ್ನೂರು ರೂಪಾಯಿ ಮೇಡಮ್.
ಹ್ಮ್
ಇದು ಎಂಟ್ನೂರು ರೂಪಾಯಿನ ಕೊಡ್ತಾ ಇದೀನಿ.
ಎಂಟ್ನೂರು ರೂಪಾಯಿ.
ಬಹಳ ಚೆನ್ನಾಗಿದೆ ಸಾರಿ ಇದೆ.
ಹ್ಮ್
ಆ ಕಲರ್ಗಳು ಅಬ್ಸರ್ವ್ ಮಾಡಿ ಮತ್ತೆ ಪ್ರಿಂಟ್ ಅಬ್ಸರ್ವ್ ಮಾಡಿ, ಡಿಫ್ರೆಂಟ್ ಆಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿದೆ ನೋಡಿ. ಎಲ್ಲ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ ನಿಮ್ಗೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಅಂತ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಒಳ್ಳೆ ಕಲೆಕ್ಷನ್ಸು, ಒಳ್ಳೆ ವೆರೈಟಿ ಯಾರಿಗಾದ್ರೂ ಬೇಕು ಅಂದ್ರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿದ್ರಿ ಅಂದ್ರೆ ನಿಮಗೆ ಈ ಸೀರೆಗಳನ್ನ ಕೂಡ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಬೋದು.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇರೋದು ಕಾಟನ್ ಸಾರಿ.
ಎಸ್, ಇದು exclusive collections of Subbalakshmi silks.
ಸಖತ್ ಮೇಡಮ್, Sico cotton ಸಖತ್ತಾಗಿದೆ ಸಾರಿ ಇದು.
Yes hmm
ಕ್ವಾಲಿಟಿ ವೈಸ್ ಅಂತೂ ಟಾಪ್ ನಾಚ್ ಆಗಿದೆ.
hmm
ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿ ಡಿಸೈನ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆ ಬಂದು ನಿಮಗೆ ಒಂಬೈನೂರು ರೂಪಾಯಿ ಮೇಡಮ್, ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಹ್ಮ್
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್ ನೋಡಿ.
ಬರೀ ನೈನ್ ಹಂಡ್ರೆಡ್ ಸರ್.
ಬರೀ ನೈನ್ ಹಂಡ್ರೆಡ್ ರುಪೀಸ್ ಮೇಡಮ್, ಸಖತ್ತಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ.
Pushpa fancy.
ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸು ಅಷ್ಟೇ ನಿಮ್ಗೆಲ್ಲ ಹೊಸ ಹೊಸ ಕಲರ್ಸ್ಗಳು
Yes, so friends ನೋಡ್ತಾ ಇದ್ರಲ್ಲ, ಇದೊಂದು ಕಾಟನ್ ಸ್ಯಾರಿ ಆಗಿರುತ್ತೆ. ಸಕ್ಕತ್ತಾಗಿರುವಂತ ಕ್ವಾಲಿಟಿ, ಫ್ಯಾಬ್ರಿಕ್ ಕೂಡ ಹೊಸದಾಗಿದೆ. ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಅಲ್ಲಿ ಇದು ಒಂದು ಆಡ್ ಆನ್ ಆಗಿದೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನಾನು ನಿಮಗೆ ಒಂದು ಟಾಪ್ ಡೈಡ್ ಐಟಮ್ ಕೊಡ್ತಾ ಇದ್ದೀನಿ. Beautiful item madam, thousand rupees madam. ಈ ಸಲ ಬರೀ ಸಾವಿರ ರೂಪಾಯಿನ ಒಂದು ಎಕ್ಸಲೆಂಟ್ ಐಟಮ್ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. Super item madam, ನೋಡಿ thousand rupees item ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
wow
ಕ್ಲಾಸ್ ವೆರೈಟಿ ಮೇಡಮ್ ಇದೆಲ್ಲ. ಇದ್ರ ಜೊತೆನಲ್ಲಿ ಇದೊಂದು ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಇದನ್ನು ಕೂಡ ನಾನು ನಿಮಗೆ ತೌಸಂಡ್ ರುಪೀಸ್ ಅಲ್ಲಿ ಈ ಸಲ ಕೊಡ್ತಾ ಇದ್ದೀನಿ ನೋಡಿ.
ಸರ್, ಈ ಸತಿ ಒಳ್ಳೆ ಒಳ್ಳೆ ಆಫರ್ಸ್ ಬಿಟ್ಟಿದ್ದಾರೆ, ಒಳ್ಳೆ ಕಲೆಕ್ಷನ್ಸ್ ಇದೆ.
ಸಖತ್ತಾಗಿದೆ ಮೇಡಮ್, ಒಳ್ಳೊಳ್ಳೆ ಆಫರ್ಸು, ಒಳ್ಳೊಳ್ಳೆ ಡಿಸೈನ್ ಕೂಡ ಕೊಡ್ತಾ ಇದ್ವಿ ನೋಡಿ.
ಎಸ್,
ಇದೆಲ್ಲ ಬಂದ್ರೆ ನಿಮಗೆ ತೌಸಂಡ್ ರುಪೀಸ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.